ಬತ್ತಿ ಹೋಯಿತೆ ಸುಕೃತ ಶರದಿಯು, ಬತ್ತಿ ಹೋಯಿತೆ ಸುಕೃತ ಶರದಿಯೇ. ಎನ್ನುತ್ತಲುಮ್ಮಳಿದೊಳಗೆ ಬಹಳ, ಎನ್ನುತ್ತ ಉಮ್ಮಳಿದೊಳಗೆ ಬರಲಾ ಚಿತ್ತ ಜೈಯನು ಕಾಣುತ್ತ ಅನುಜನ, ಕಾಣುತ್ತ ಅನುಜನ ತಬ್ಬಿ ಗೋಳಿಡುತ್ತ, ಅನುಜನ ತಬ್ಬಿ ಗೋಳಿಡುತ್ತ ಬತ್ತಿ ಹೋಯಿತೆ ಸುಕೃತ ಶರದಿಯು. ಆ
ಬತ್ತಿ ಹೋಯಿತೆ ನಮ್ಮ ಯಾದವ ಕುಲ. ದೂರದಲ್ಲೇ ಏನನ್ನು ಕಾಣುತ್ತಾ ಇದ್ದೇನೆ ಸ್ಪಷ್ಟ ಆಗಲಿಲ್ಲ. ನಮ್ಮವರು ಎಷ್ಟು ಅನ್ಯೋನ್ಯರಾದವರು. ಯಾದವರಂದ್ರೆ ಒಗ್ಗಟ್ಟು, ಒಂದಾಗಿಯೇ ಇದ್ದವರು. ದೂರದಲ್ಲೇ ನೋಡುತ್ತಾ ಇದ್ದಾಗೆ ನಮ್ಮವರು ಅವರವರೊಳಗೆ ಕಾದುತ್ತಿರುವ ದೃಶ್ಯವನ್ನು ನೋಡಿದೆ. ನೋಡುತ್ತಾ ಇದ್ರೆ ಬಳಿ ಹೋದಾಗ ಅವರ ಬಾಯಲ್ಲಿ ಬರುವಂತಹ ಮಾತುಗಳು, ನನ್ನ ಅನುಜ ಶ್ರೀಕೃಷ್ಣನನ್ನು ಸ್ತ್ರೀಲಂಪಟ, ಚೋರ, ಮಾಡಬಾರದ ಅನ್ಯಾಯವನ್ನು ಮಾಡಿದವ ಎಂಬುದಾಗಿ ಹೀಯಾಳಿಸುವುದನ್ನು ಕೇಳಿದೆ. ಅತ್ತ ನಾನು ಹೋಗಬೇಕಂತಾದರೆ ನನ್ನನ್ನು ಕುರಿತು ಇವನು ಕೃಷ್ಣನ ಅಣ್ಣ ಬಲರಾಮ, ಇವನು ಯೋಗ್ಯತೆ ಉಳ್ಳವನೇ ಎಂಬುದಾಗಿ ಅವರವರೊಳಗೆ, ಹೊರಗಿನವರು ಏನು ಬೇಕಾದರೂ ಆಡಿಕೊಳ್ಳಿ, ಅದನ್ನು ಯೋಚಿಸುವುದಲ್ಲ. ನಮ್ಮ ಯಾದವರೊಳಗೆ ನನ್ನನ್ನು ಮತ್ತು ನನ್ನ ಅನುಜ ಕೃಷ್ಣನು ದೂಷಿಸಬೇಕಂತಾದರೆ ಅವರ ಬಳಿಗೆ ಹೋದೆ. ಬಳಿಗೆ ಹೋದಾಗ ಆಶ್ಚರ್ಯ, ಜೊಂಡು ಸೊಪ್ಪು ಅದನ್ನೇ ಕೈಯಲ್ಲಿ ಹಿಡಿದು ಅವರವರು ಬಡಿದಾಡೋ ದೃಶ್ಯವನ್ನು ನೋಡಿದೆ. ನೋಡುವುದಕ್ಕೆ ಸೊಪ್ಪು, ಅವರು ಬಡಿದಾಡುತ್ತಿರುವಾಗ ಅದು ಸೊಪ್ಪಾಗಿ ಇರಲಿಲ್ಲ, ಕಬ್ಬಿಣದ ಕಡುಗವಾಗಿಯೇ ಮಾರ್ಪಟ್ಟಿತ್ತು. ಅದರ ಏಟಿನಿಂದಲೇ ಒಬ್ಬರ ಅವರವರೇ ಹೊಡೆದಾಡಿಕೊಂಡು ಸಾಯುವುದನ್ನು ನೋಡಿದೆ. ಎಂಥ ದೃಶ್ಯ! ನಾನು ಬಳಿ ಹೋಗಬೇಕಂತಾದ್ರೆ ನೀನು ಯಾರೋ, ಇಲ್ಲಿ ಅರಸನ ಎಂಬುದಾಗಿ ನನ್ನನ್ನೇ ಹೀಯಾಳಿಸಲಿಕ್ಕೆ ಆರಂಭಿಸಿದರು. ಆ ಕೂಡಲೇ ಅವರನ್ನು ನಾನು ನಿಂದಿಸಬೇಕಂತಾದರೆ ನನ್ನ ಮೇಲೆ ಕೈ ಮಾಡುವುದಕ್ಕೆ ಬಂದರು. ಹಿಡಿದಂತಹ ಸೊಪ್ಪು ಕಡುಗ ರೂಪವಾದಾಗ ಅವರ ಮೇಲೆ ನಾನು ಪ್ರಯೋಗಿಸಿದೆ.
ನೋಡುತ್ತಾ ಇದ್ದ ಹಾಗೆ ಎಲ್ಲರೂ ಸತ್ತೇ ಹೋಗಿದ್ದಾರೆ. ನೋಡಿದರೆ ಹೆಣಗಳ ರಾಶಿ, ಹೆಣಗಳ ರಾಶಿ. ಎಲ್ಲವನ್ನೂ ಅರಿತವ ನನ್ನ ಅನುಜ ಕೃಷ್ಣ. ಇಷ್ಟೆಲ್ಲ ಆಗುವಾಗ ನನ್ನ ಅನುಜ ಕೃಷ್ಣ ಎಲ್ಲಿದ್ದಾನೆ? ಏನು ಗೊತ್ತಿಲ್ಲದವನಂತೆ ಇದ್ದಾನೆ. ಅವನನ್ನೇ ಪ್ರಶ್ನಿಸಬೇಕು ಎಲ್ಲಿ ಅಂತ ನೋಡುತ್ತಾ ಇದ್ರೆ ಆ ಆ ದೂರದಿಂದಲೇ ಮೆಲ್ಲಗೆ ಬರುತ್ತಾ ಇದ್ದಾನೆ, ಬರುತ್ತಾ ಇದ್ದಾನೆ. ಹ ಹ
ಅಣ್ಣ.
ಅನುಜ, ಸಹೋದರ ಕೃಷ್ಣ, ಕೃಷ್ಣ.
ಏನಣ್ಣ ಇದು? ಸದಾಕಾಲವೂ ಕೂಡ ಆನಂದದಲ್ಲೇ ಸಂತೋಷದಲ್ಲೇ ಜೀವನವನ್ನು ಸಾಗಿಸುತ್ತಾ ಇದ್ದಂತಹ ಇಂದಿನ ದಿವಸ ನೀ ಎಲ್ಲಿ ಹೋದಿ ಅಂತ ನಿನ್ನನ್ನು ಹುಡುಕುವುದಕ್ಕೆ ನಾನು ಆರಂಭಿಸಿದೆ.
ನೀನಾ?
ಹೌದು. ಯಾವತ್ತೂ ಹೇಗೆ ಅಂತ ಕೇಳಿದರೆ, ಆಸ್ಥಾನವನ್ನು ಸೇರಿದ ಕಾಲಕ್ಕೆ ಕೃಷ್ಣ ಯಾಕೆ ಬರಲಿಲ್ಲ ಅಂತ ಒಮ್ಮೆ ನೀ ಕಣ್ಣು ಹಾಯಿಸಿ ನೋಡುವ ಕ್ರಮ ಇತ್ತು. ಇಂದು ಹಾಗಲ್ಲ. ನಮ್ಮ ಅಣ್ಣ ಎಲ್ಲಿದ್ದಾನೆ, ನಮ್ಮ ಅಣ್ಣನಿಗೇನಾಯಿತು ಎನ್ನುವ ಹಾಗೆ ಹುಡುಕುತ್ತಾ ಹುಡುಕುತ್ತಾ ಮುಂದೆ ಬಂದರೆ ಎಲ್ಲಿ ಹುಡುಕಿದರೂ ನಿನ್ನನ್ನು ಕಾಣುವುದಕ್ಕೆ ಸಿಗಲಿಲ್ಲ.
ಓಹೋ.
ಹತ್ತಿರದಲ್ಲೇ ಇರುವಂತಹ ಒಂದು ಮರವನ್ನು ಏರಿಕೊಳ್ಳುವುದರ ಮೂಲಕವಾಗಿ ಆ ಮರದಲ್ಲಿ ನೀನಿದ್ದಿ. ನನ್ನನ್ನು ಕಂಡ ಕಾಲಕ್ಕೆ ಮರದಿಂದಿಳಿದು ಕೆಳಗೆ ಬರ್ತಾ ಇದ್ದಿ.
ಹೌದು.
ಏನಣ್ಣ ಇದು? ಸಂತೋಷವಿಲ್ಲ, ಆನಂದವಿಲ್ಲ, ಎಲ್ಲವನ್ನು ಕಳೆದುಕೊಂಡವನ ಹಾಗೆ ನೀನಿದ್ದಿ. ಬಲಭದ್ರನಾದ ನಿನ್ನಲ್ಲಿ ಇಂದು ಆ ಭದ್ರತ್ವವೇ ಇಲ್ಲದಾಗಿ ಹೋಗಿದೆಯಲ್ಲ, ಏನಾಯಿತಣ್ಣ?
ಓ ಸೋದರ, ಏನು ಹೇಳ್ತಾ ಇದ್ದೀಯಪ್ಪ?
ನೋಡು ಸೋದರ, ನಮ್ಮವರು ಕಾದಾಡಿ ಮಡಿದಿಯ ಹೆಣನ ರಾಶಿಯೋ.
ನೋಡಯ್ಯ,
ಆ ನೋಡು ಸೋದರ ನಮ್ಮವರು ಕಾದಾಡಿ ಮಡಿದಿಯ ಹೆಣನ ರಾಶಿಯೋ. ನೋಡಿ ಸಹಿಸುವುದೆಂತು, ನೋಡಿ ಸಹಿಸುವುದೆಂತು ನಾಟಕ ಆಡಬೇಡ.
ನೋಡಿ ಸಹಿಸುವುದೆಂತೂ ನಾಟಕ ಆಡಬೇಡ. ನೋಡು ಸೋದರ ನಮ್ಮವರು ಕಾದಾಡಿ ಮಡಿದಿಯ ಹೆಣನ ರಾಶಿಯ ನೋಡು ಸೋದರ. ನೋಡಿ ಸಹಿಸುವುದೆಂದು ನಾಟಕ ಮಾಡಬೇಡ, ನಾಟಕ ಆಡಬೇಡ ನೋಡು ಸೋದರ. ಆ ಆ ಆ
ಅಯ್ಯ ಸೋದರ ಕೃಷ್ಣ, ಪ್ರಪಂಚದಲ್ಲಿ ಎಲ್ಲಿಯೇ ಆಗಲಿ ಅಧರ್ಮ ತಾಂಡವಾಡುತ್ತಿದ್ದಾಗ ಒಂದಲ್ಲ ಒಂದು ರೀತಿಯಲ್ಲಿ ನೀನು ಅಲ್ಲಿ ಪ್ರವೇಶ ಮಾಡಿಕೊಂಡು ಅದನ್ನು ತಡೆ ಹಿಡಿಯುತ್ತಿದ್ದವ ನೀನು.
ಅಣ್ಣ ಹೌದು.
ಧರ್ಮವನ್ನು ಉದ್ಧರಿಸಬೇಕು, ಅಧರ್ಮವನ್ನು ನಾಶ ಮಾಡಬೇಕು. ನಿನ್ನ ಮೂಲವಾದಂತಹ ಉದ್ದೇಶ ಅದುವೇ. ಎಲ್ಲವನ್ನು ಅರಿತುಕೊಂಡಿದ್ದೇನೆ. ಈ ದ್ವಾರಕೆಯ ಸಭೆಯಲ್ಲಿ ನಾನು ಒಡ್ಡೋಲಗಸ್ಥನಾಗಿದ್ದಾಗ, ಕೆಲವೊಮ್ಮೆ ನಿನ್ನನ್ನು ಕಾಣದೇ ಇದ್ದಾಗ ಕೋಪಗೊಂಡು ನಿನ್ನನ್ನು ಹೀಯಾಳಿಸಿದ್ದುಂಟು.
ಸರಿ.
ಆದರೆ ಸ್ಪಷ್ಟವಾಗಿ ನಿನ್ನನ್ನು ಅರಿತುಕೊಂಡವ ನಾನು. ಇದನ್ನು ಯಾಕೆ ಹೇಳುತ್ತೇನೆ ಅಂದರೆ, ಎಲ್ಲಿಯೋ ಆಗುವ ಅಧರ್ಮವನ್ನು ತಡೆ ಹಿಡಿಯುವವ ನೀನು.
ಯಾಕೆ?
ಇಂದು ಈ ದ್ವಾರಕೆಯಲ್ಲಿ ನಮ್ಮವರೇ ಯಾದವರು ಅವರವರೇ ಕುಡಿದುಕೊಂಡು ಹೀಯಾಳಿಸಿಕೊಂಡು ಹೊಡೆದಾಡುತ್ತಾ ಇರಬೇಕಂತಾದರೆ ನೀನು ಮಧ್ಯ ಪ್ರವೇಶ ಮಾಡಬೇಕಿತ್ತು, ಅವರಿಗೆ ಬುದ್ಧಿವಾದ ಹೇಳಬೇಕಿತ್ತು, ತಡೆಯಬೇಕಿತ್ತು. ಏನು ಅರಿಯದವನಂತೆ ದೂರ ಉಳಿದುಕೊಂಡೆ. ಕೃಷ್ಣ, ನಾನಿಲ್ಲಿ ಪ್ರವೇಶ ಮಾಡುವಾಗ ಎಲ್ಲರೂ ಹೊಡೆದಾಡಿಕೊಂಡು ರಕ್ತದ ಪ್ರವಾಹವೇ ಹರಿಸಿಕೊಂಡು ಕೈಕಾಲು ಬಡಿದು ಸಾಯುವಂತ ದೃಶ್ಯವನ್ನು ನೋಡುತ್ತಾ ಇದ್ದೆ.
ಏನಣ್ಣ?
ಕೃಷ್ಣ ಯೋಚನೆ ಮಾಡಿದೆ ನಾನು.
ಏನು?
ಇಷ್ಟೆಲ್ಲ ಆಗುವಾಗ ನನ್ನ ತಮ್ಮ ಕೃಷ್ಣ ಎಲ್ಲಿದ್ದಾನೆ, ಅವನು ಬರಲೇ ಇಲ್ಲವೇ ಅಂತ. ಎಲ್ಲರೂ ಸತ್ತ ಮೇಲೆ ಈ ಹೆಣಗಳ ರಾಶಿಯನ್ನು ನೋಡುತ್ತಾ ಇದ್ದ ಹಾಗೆ ದೂರದಲ್ಲೇ ಮೆಲ್ಲನೆ ಏನು ಅರಿಯದವನಂತೆ ಬರುತ್ತಿರುವ ನಿನ್ನನ್ನು ಕಂಡೆ. ಕೃಷ್ಣ, ನಿನ್ನನ್ನು ಕಂಡೆ.
ಈಗ ಮನದಲ್ಲಿ ಸ್ಪಷ್ಟವಾಗುತ್ತಾ ಉಂಟು.
ಏನು?
ಈ ಪ್ರಪಂಚದಲ್ಲಿ ಯಾವುದೇ ಒಂದು ಸ್ಪಷ್ಟ ಆಗಬೇಕಂತಾದ್ರೆ ನಿನ್ನ ಕೈಚಳಕ ಬೇಕಂತೆ, ನೀನು ಮನಸ್ಸು ಮಾಡಬೇಕಂತೆ. ಒಂದು ಹುಲ್ಲುಗಡ್ಡಿಯು ಅಲುಗಾಡಬೇಕಂತಾದ್ರೆ ನೀನು ಮನ ಮಾಡಬೇಕು. ಇವರಿಷ್ಟು ಮಂದಿ ಸಾಯುತ್ತಿರುವಾಗ ನೀನು ಸುಮ್ಮನೆ ಇರಬೇಕಂತಾದ್ರೆ ಕೃಷ್ಣ, ನೀನು ಏನೋ ಒಂದು ನಾಟಕ ಆಡುತ್ತಾ ಇದ್ದಿ, ಏನೋ ಒಂದು ನಾಟಕ ಆಡುತ್ತಾ ಇದ್ದಿ. ಯಾರಿಗೂ ಅರಿಯದವನಂತೆ ಮುಖವನ್ನು ಬಗ್ಗಿಸಿಕೊಂಡು ನನ್ನತ್ತ ದೃಷ್ಟಿ ಹಾಯಿಸುತ್ತಾ ಸುಮ್ಮನೆ ಇರಬೇಕಂತಾದ್ರೆ ಕೃಷ್ಣ, ಓ ಸೋದರ, ಕೇಳುತ್ತಾ ಇದ್ದೇನೆ, ಏನಿದು ಏನಿದು ಸ್ಪಷ್ಟಪಡಿಸಯ್ಯ.
ಅಣ್ಣ,
ಕಾಲಪುರುಷನ ಕೈಯ ಸೂತ್ರವ ಲೀಲೆಯಿದು ಆ ಕಾಲಪುರುಷನ ಕೈಯ ಸೂತ್ರದ ಲೀಲೆಯಿದು ನಾವೆಲ್ಲ ನಾಟಕದಾಳುಗಳು, ನಾವೆಲ್ಲ ನಾಟಕದಾಳುಗಳು. ಯದು ಜಾಲದಂತ್ಯದ ಕಾಲ ಬಂತು, ಯದು ಜಾಲದಂತ್ಯದ ಕಾಲ ಬಂತು, ಕಾಲಪುರುಷನ ಕೈಯ ಸೂತ್ರದ ಲೀಲೆಯಿದು ನಾವೆಲ್ಲ ನಾಟಕದಾರಿಗಳು. ಯದು ಜಾಲದಂತ್ಯದ ಕಾಲ ಬಂತು. ಆ ಆ ಆ
ಅಣ್ಣ,
ತಮ್ಮ ಕೃಷ್ಣ,
ನಿನ್ನನ್ನ ಕಂಡಾಗಲೇ ನನಗೊಮ್ಮೆ ಮರುಕ ಹುಟ್ಟಿತು.
ಯಾಕೋ?
ನಮ್ಮಣ್ಣ ಹೀಗಿದ್ದವನಲ್ಲ, ಹೇಗಿದ್ದವ ಇಂದಿನ ದಿವಸಕ್ಕಾಗುವಾಗ ಹೀಗಾದನಲ್ಲವೇ ಅಂತ.
ಒಡ್ಡೋಲಗಸ್ಥನಾಗಿದ್ದುಕೊಂಡು ಸಿಂಹವಿಷ್ಟರವನ್ನ ಏರಿದ ಕಾಲಕ್ಕೆ ಎಲ್ಲರೂ ಕೂಡ ಉಘೇ ಉಘೇ ಎನ್ನುವ ಹಾಗೆ ಆಡುತ್ತಾ ಇದ್ದಂತಹ ಒಂದು ಕಾಲ ಇತ್ತು. ಆ ಸಂಭ್ರಮವನ್ನ ಕಂಡಂತಹ ಕಣ್ಣುಗಳು ಇಂದಿನ ದಿವಸಕ್ಕಾಗುವಾಗ ನಮ್ಮಣ್ಣ ಕಣನೀರನ್ನ ಹಾಕುವಂತಹ ದೃಶ್ಯವನ್ನ ಕಾಣುವ ಹಾಗಾಯಿತಲ್ಲ. ಅಣ್ಣ, ಇಷ್ಟೆಲ್ಲ ಮರುಕ ನಿನಗೆ ಬಂದದ್ದು ಯಾಕೆ ಅಂತ ಕೇಳಿದರೆ, ನಮ್ಮವರೆಲ್ಲ ಮಡಿದಂತಹ ದೃಶ್ಯವನ್ನ ಕಂಡಾಗ
ಹೆಣಗಳ ರಾಶಿ,
ಇವರು ಬೇರೆ ಯಾರೋ ಅಲ್ಲ ತಾನೆ,
ನಮ್ಮವರೇ
ನಮ್ಮವರೇ. ಇವರನ್ನ ಸಾಕಿ ಸಲಹಿದ್ದು ಬೇರೆ ಯಾರು ಅಲ್ಲ ತಾನೆ, ನಾವೇ ಸಾಕಿ ಸಲಹಿದವರು ಹೆತ್ತವ್ವೆ ಎನ್ನುವವಳು ಬೇರೆಯಾದರೂ ಕೂಡ ಬೆಳೆದು ನಿಂತಹ ಕಾಲಕ್ಕೆ ಅವರಿಗೆ ಬೇಕು ಬೇಕಾದ ಸಂಸ್ಕಾರವನ್ನು ಕೊಟ್ಟು ಇವರು ನಮ್ಮವರು ಎನ್ನುವ ಹಾಗೆ ಕರೆಸಿಕೊಳ್ಳುವಲ್ಲಿ ಪಾತ್ರವಹಿಸಿದವರು ಬೇರೆ ಯಾರು ಅಲ್ಲ ತಾನೆ.
ಅಲ್ವಾ?
ಅಂತಹ ನಮ್ಮವರೇ ಇಂದಿನ ದಿವಸಕ್ಕಾಗುವಾಗ ನಮ್ಮ ಕಣ್ಣ ಮುಂಭಾಗದಲ್ಲಿ ಹೊಡೆದಾಟವನ್ನ ಮಾಡಿ ಸಾಯುತ್ತಾರೆ ಅಂತಾಗುವಾಗ ಯಾವಾತನಿಗಾದರೂ ಒಮ್ಮೆ ಮರುಕ ಹುಟ್ಟುವುದು ಸಹಜವೇ
ಅಲ್ವೇ?
ನೀ ಮರುಕ ಹುಟ್ಟಿದ ಕಾಲಕ್ಕೆ ಇದೆಲ್ಲ ನನ್ನ ನಾಟಕ ಅಂತ ಪ್ರಶ್ನೆಯಾಡುವುದಕ್ಕೆ ತೊಡಗಿದೆಯಲ್ಲ ಅಣ್ಣ.
ಖಂಡಿತ
ಅಣ್ಣ. ಒಬ್ಬಾತ ಚತುರನಾದಂತಹ ಶಿಲ್ಪಿ ಒಂದು ಶಿಲೆಯನ್ನ, ಒಂದು ಕಲ್ಲನ್ನ ಬೇಕು ಬೇಕಾದ ರೀತಿಯಲ್ಲಿ ಕೆತ್ತುವುದರ ಮೂಲಕವಾಗಿ ಶಿಲ್ಪವನ್ನಾಗಿಸುತ್ತಾನೆ. ಆ ಶಿಲ್ಪ ಚಂದವಾಗಿ ಕಾಣುವುದಕ್ಕೆ ತೊಡಗುತ್ತದೆ. ಇನ್ನೇನೋ ನಾಳೆಯ ದಿವಸ ಅದು ದೇವರ ಮೂರ್ತಿ ಅಂತಾಗಿದ್ರೆ ಅದನ್ನು ಪ್ರತಿಷ್ಠಾಪನೆ ಮಾಡುವುದಕ್ಕೋಸ್ಕರವಾಗಿ ಕೊಂಡು ಹೋಗುತ್ತಾರೆ ಎನ್ನುವಂತಹ ಸಂಭ್ರಮದಲ್ಲಿ ಅವ ಇರುವಂತಹ ಸಮಯದಲ್ಲಿ ಅವ ಮಾಡಿದಂತಹ ಮೂರ್ತಿ ಎನ್ನುವಂಥದ್ದು ತನ್ನಷ್ಟಕ್ಕೆ ಕೆಳಗೆ ಬಿದ್ದು ತುಂಡಾಗುತ್ತದೆ. ತುಂಡಾದಾಗ ಅದನ್ನು ಕೆತ್ತಿದಂತಹ ಶಿಲ್ಪಿಗೆಷ್ಟು ವೇದನೆಯಾಗಬಹುದು ಹೇಳು. ಅದೇ ಸ್ಥಿತಿ ನಮಗಾಯಿತು.
ಖಂಡಿತ.
ಕೃಷಿಕನೋರ್ವ ಕೃಷಿಯನ್ನ ಮಾಡುತ್ತಾ ಇರುವಂತಹ ಸಮಯದಲ್ಲಿ ಕೃಷಿ ಫಸಲೆನ್ನುವಂಥದ್ದು ಬೆಳೆದು ಬೆಳೆದು ನಾಳೆಯ ದಿವಸ ಕೊಯ್ಯುವುದಕ್ಕೆ ಸಿದ್ಧವಾಗುತ್ತದೆ ಅಂತಾದಾಗ ಅವ ಮಾಡಿದ ಕೃಷಿಗೆ ಬೆಂಕಿ ಬಿತ್ತು, ಕೃಷಿಯೆಲ್ಲ ನಾಶವಾಗಿ ಹೋಯಿತು ಅಂತಾದರೆ ಕೃಷಿಕನಿಗೆ ಎಷ್ಟು ವೇದನೆಯಾಗಬಹುದು, ನೋವಾಗಬಹುದು, ಆಲೋಚನೆ ಮಾಡು. ಅದನ್ನ ಇಂದಿನ ದಿವಸ ನೀನು ಅನುಭವಿಸ್ತಾ ಇದ್ದೀ ಅಂತ ನಾ ಭಾವಿಸ್ತೇನೆ.
ಹೌದು ತಮ್ಮ.
ಹುಟ್ಟುವ ಕಾಲಕ್ಕೆ ಮಕ್ಕಳನ್ನ ಬೆಳೆಸುವ ಸಮಯದಲ್ಲಿ ಯಾವಾತ ಒಬ್ಬಾಕೆ ತಾಯಿಯೂ ಕೂಡ ನನ್ನ ಮಗ ನಾಳೆ ಹಾಳಾಗುತ್ತಾನೆ ಎನ್ನುವಂತಹ ದೃಷ್ಟಿಯಲ್ಲಿ ಬೆಳೆಸುವುದಿಲ್ಲ.
ನನ್ನ ಮಗ ಒಳ್ಳೆಯದಾಗಬೇಕು ಎನ್ನುವ ದೃಷ್ಟಿಯಲ್ಲೇ ಬೆಳೆಸುವುದಕ್ಕೆ ತೊಡಗುತ್ತಾನೆ. ಇದೇ ಯಾದವರನ್ನೆಲ್ಲ ನಾವು ಪೋಷಿಸಿದ ಸಮಯದಲ್ಲಿ ಅವರು ಹೀಗಾಗುತ್ತಾರೆ ಅಂತ ಭಾವಿಸಿ ನಾವು ಪೋಷಿಸಿದ್ದ ಹೇಳು?
ಅಲ್ವೇ ಅಲ್ಲ.
ಆದರೆ ಅಂತಹ ಯಾದವರೇ ಇಂದು ನಮ್ಮ ಮುಂಭಾಗದಲ್ಲಿ ಪರಸ್ಪರ ಹೊಡೆದಾಟವನ್ನು ಮಾಡಿ ಅಸುನೀಗುತ್ತಾ ಇದ್ದಾರೆ. ವಿದ್ಯೆ ಇದ್ರೆ ಸಾಕಾಗುವುದಿಲ್ಲ ಅಣ್ಣ, ವಿನಯಶೀಲತೆ ಎನ್ನುವಂಥದ್ದವರಿಗೆ ಬೇಕಾಗುತ್ತದೆ. ನಾವು ಕೇವಲ ಸಂಸ್ಕಾರವನ್ನು, ವಿದ್ಯೆಯನ್ನು ಮಾತ್ರ ಕೊಟ್ಟದ್ದು. ಅವರಿಗೆ ವಿದ್ಯೆಯನ್ನು ಕೊಡುವ ಕಾಲಕ್ಕೆ ನಾಳೆ ನಮಗೆ ಅವರು ಉಪಕಾರಿಗಳಾಗುತ್ತಾರೆ ಅಂತ ನಾವು ಭಾವಿಸಿದ್ರೆ, ಒಂದರ್ಥದಲ್ಲಿ ಅವರು ಉಪಕಾರಿಗಳಾಗಿದ್ದರೂ ಕೂಡ ಇಂದಿನ ದಿವಸಕ್ಕಾಗುವಾಗ ಯದುವಂಶಕ್ಕೆ ಕೆಟ್ಟ ಹೆಸರು ತರುವ ಕೆಲಸವನ್ನು ಮಾಡಿದವರಿದ್ದಾರೆ. ನಾವೇನು ಬೇರೆ ವಂಶದವರ ಹೇಳು? ಹೇಳುವುದಕ್ಕೆ ನಾವು ಚಂದ್ರವಂಶದವರೇ ಹೌದು. ಆದರೆ ಏನು ಮಾಡೋಣ, ಯಯಾತಿಯಿಂದಲಾಗಿ ಯದುವಿಗೆ ಬಂದಂತಹ ಶಾಪದ ಮೂಲಕವಾಗಿ ನಾವು ಬೇರೆಯಾಗಬೇಕಾಯಿತು. ಅದರರ್ಥ ನಮಗೆ ಪೀಠ ಇಲ್ಲ ಅಂತಲ್ಲ. ಆ ಚಂದ್ರವಂಶದಲ್ಲಿ ನಮಗೆ ಪೀಠ ಇಲ್ಲ ಅಂತ ಹೊರತು ನಾವು ಬೇರೆಯೇ ಪೀಠವನ್ನು ಏರುವುದರ ಮೂಲಕವಾಗಿ ರಾಜರಾಗಿ ಮೆರೆಯಲಿಲ್ವೇ? ಕೇವಲ ನೀನು ಅಂತಲ್ಲ, ನಿನಗೆ ಪೂರ್ವಭಾವಿಯಾಗಿ ಬಂದವರು ಪೀಠವನ್ನೇರಿದವರಿದ್ದಾರೆ. ಯದುಗಳಿಗೆ ರಾಜತ್ವ ಇಲ್ಲ ಎಲ್ಲಿ ಅಂತ ಕೇಳಿದ್ರೆ ಆ ಚಂದ್ರಾನ್ವಯದಲ್ಲಿ ನಮಗೆ ರಾಜತ್ವ ಎನ್ನುವಂಥದ್ದು ಪ್ರಾಪ್ತಿಸುವುದಿಲ್ಲ. ಆದರೆ ಅದಕ್ಕೆ ಮಿಗಿಲಾಗಿ ನಮ್ಮದೇ ಆದಂತಹ ಪೀಠವನ್ನೇರುವುದರ ಮೂಲಕವಾಗಿ ನಾವೊಂದು ಆಳ್ವಿಕೆಯನ್ನು ಮಾಡಿದ ಕಾಲಕ್ಕೆ ಎಷ್ಟು ಮಂದಿಗಳು ನಮ್ಮನ್ನು ಪೋಷಿಸಿದವರಿದ್ದರು. ಅವರೇ ಇಂದು ನಮ್ಮ ಕಣ್ಣ ಮುಂಭಾಗದಲ್ಲಿ ಅಸುನೀಗುತ್ತಾರೆ ಅಂತ ಆಗುವಾಗ ಮರುಕ ಹುಟ್ಟುವುದು ಸಹಜ. ಇದೆಲ್ಲ ನಾನು ಮಾಡಿದ ನಾಟಕ ಅಂತ ನೀನು ಆಡುವುದಕ್ಕೆ ತೊಡಗುತ್ತಿ.
ಖಂಡಿತ ನಾಟಕವೇ.
ನೀ ತಿಳ್ಕೊಂಡದ್ದೇನೋ ನಾಟಕ ಅಂತ, ಅದಲ್ಲ ಅಣ್ಣ. ನಾವೆಲ್ಲ ಕೇವಲ ಪಾತ್ರಧಾರಿಗಳು ಮಾತ್ರ.
ಓಹೋ.
ಕಾಣದ ಕೈಯೊಂದು ಮೇಲೆ ನಿಂತುಕೊಂಡು ನಮ್ಮನ್ನು ಕುಣಿಸುವುದಕ್ಕೆ ತೊಡಗುತ್ತದೆ. ನಾವೆಲ್ಲ ಪಾತ್ರಧಾರಿಗಳು, ಗೊಂಬೆ ಮಾತ್ರ. ಆ ಗೊಂಬೆ ಎನ್ನುವಂಥದ್ದು ಸಂಚರಿಸಬೇಕು ಅಂತಿದ್ರೆ ಮೇಲಿನಿಂದೊಬ್ಬ ಸೂತ್ರಧಾರ ಎನ್ನುವುದು ಬೇಕಾಗುತ್ತದೆ. ಸೂತ್ರಧಾರ ಎನ್ನುವವ ಬೇಕು. ಕಾಣದ ಕೈ ನಮ್ಮನ್ನ ದಾರವನ್ನು ಹಿಡಿದುಕೊಂಡು ಕುಣಿಸುವುದಕ್ಕೆ ತೊಡಗುತ್ತದೆ. ಅವ ಕುಣಿಸುವ ಕೇವಲ ಗೊಂಬೆಗಳು ಮಾತ್ರ ಅಣ್ಣ. ನಾವು
ಕುಣಿಸುವ ಬೇರೆ ಇದ್ದಾನೆ,
ಕುಣಿಸುವವ ಒಬ್ಬ ಬೇರೆಯೇ ಇದ್ದಾನೆ. ನೀ ತಿಳ್ಕೊಂಡದ್ದು ನಾನೇ ನಾಟಕ ಆಡುವುದಕ್ಕೆ ತೊಡಗಿದ್ದೇನೆ ಅಂತ. ಅಲ್ಲ ಅಣ್ಣ, ಜೀವನವೇ ಒಂದು ನಾಟಕ ರಂಗವಾದರೂ ಕೂಡ ನಾವೆಲ್ಲ ಯಾರು ಬಲ್ಲಿರ, ಕೇವಲ ಪಾತ್ರಧಾರಿಗಳು ಮಾತ್ರ. ಯಾದವರು, ವೃಷ್ಣಿಗಳು, ಅಂಧಕರು, ಸಮೂಹದಲ್ಲಿ ನಾವೆಲ್ಲ ಯಾದವರು ಎನ್ನುವ ಹಾಗಿದ್ರೂ ಕೂಡ ನಾವೆಲ್ಲ ಪಾತ್ರಧಾರಿಗಳಾಗಿದ್ದೇವೆ.
ಅವ ನಮ್ಮನ್ನ ಕುಣಿಸುತ್ತಾ ತೊಡಗುತ್ತಾನೆ. ಯಾದವರ ಅಂತ್ಯ ಎನ್ನುವಂಥದ್ದು ಹೀಗೆ ಎನ್ನುವ ಹಾಗೆ ಅವ ಕುಣಿಸಿದ ಅಂತಾದರೆ ನಾವು ಕುಣಿಯದೇ ಇರುವುದಕ್ಕಾಗುತ್ತದಾ ಹೇಳು? ನಾವು ಕುಣಿಲೇಬೇಕಾಗುತ್ತದೆ. ಹಾಗಾದರೆ ನಾವು ಯಾರು? ಕೇವಲ ಗೊಂಬೆಗಳು ಮಾತ್ರ. ನೀನು ಬಲರಾಮನೆನ್ನುವ ಗೊಂಬೆ, ನಾ ಕೃಷ್ಣನೆನ್ನುವ ಗೊಂಬೆ. ನಮ್ಮನ್ನ ಕೃಷ್ಣ ಬಲರಾಮ ಎನ್ನುವ ಹಾಗೆ ಕುಣಿಸುವವ ಅವನಿದ್ದಾನೆ, ಕಾಣದ ಕೈ, ಸೂತ್ರಧಾರ ಅಂತ ಅವನನ್ನು ಕರೆದರು. ಹಾಗಾದರೆ ಅಣ್ಣ, ನಾ ನಾಟಕವಾಡುವುದಲ್ಲ, ಇದೆಲ್ಲ ಯಾವುದೂ ಬಲ್ಲೆಯ. ಯದುಗಳ ಅಂತ್ಯಕಾಲ ಸಮೀಪಿಸಿತು. ಯಾದವರಾದಂತಹ ನಮ್ಮ ಅಂತ್ಯಕಾಲ ಎನ್ನುವಂಥದ್ದು ಸನ್ನಿಹಿತವಾಗಿದೆ ಎನ್ನುವುದನ್ನು ಸೂಚಿಸುವುದಕ್ಕೋಸ್ಕರವಾಗಿ ಅವರವರೇ ಪರಸ್ಪರ ಹೊಡೆದಾಟ ಮಾಡಿ ಕಾದಾಡುವುದಕ್ಕಾರಂಭಿಸಿದರು. ನೀ ಸ್ವಲ್ಪ ಆಲೋಚನೆ ಮಾಡು. ಸಾತ್ಯಕಿ ಸಾಮಾನ್ಯನು, ಕೃತವರ್ಮ ಸಾಮಾನ್ಯನು, ಸುಜ್ಯೋತಿ ಸಾಮಾನ್ಯನು, ಬಿಡು, ನೀನು ಸಾಮಾನ್ಯನು. ಮುಸಲವನ್ನ ಹಿಡಿದುಕೊಂಡು ಯುದ್ಧಕ್ಕೆ ಹೊರಟಿ ಅಂತಾದ್ರೆ ನೀ ಹೊರಟ ಕಾಲಕ್ಕೆ ಎಲ್ಲರೂ ಹೆದರುತ್ತಾ ಇದ್ರು, ಬಲಭದ್ರ ಬಂದಿದ್ದಾನೆ ಅಂತ. ಅಂತಹ ನೀನೇ ಇಂದಿನ ದಿವಸಕ್ಕಾಗುವಾಗ ಅದೇ ಯಾದವರು ಹಿಡಿದಂತಹ ಹುಲ್ಲಿನ ಪೆಟ್ಟನ್ನ ತಿಂದವನಿದ್ದಿ. ನಿನ್ನಲ್ಲಿ ಶಕ್ತಿ ಇಲ್ಲದೆ ಹೋಯಿತು. ಯಾಕೆ ಶಕ್ತಿ ಇಲ್ಲದೆ ಹೋಯಿತು? ಆ ಹುಲ್ಲೆನ್ನುವಂಥದ್ದು ಅದಕ್ಕಿಂತ ಅಧಿಕವಾಗಿ ಮೆರೆಯುವುದಕ್ಕಾರಂಭಿಸಿತು. ಎಷ್ಟೋ ವಿರೋಧಿಗಳ ತಲೆಯನ್ನ ಚೆಂಡಾಡಿದ ಸಾತ್ಯಕಿ ಹುಲ್ಲನ್ನ ಹಿಡಿದರೂ ಅವನಿಗೆ ಹೋರಾಟ ಮಾಡಿದಾಗ ಶಕ್ತಿಯೇ ಬರಲಿಲ್ಲ. ಅವಹೇಳನ ಮಾಡುತ್ತಾ ಹೊಡೆದಾಡುವುದಕ್ಕಾರಂಭಿಸಿದ ಅಂತಾದರೆ ಇದು ನಾ ನಾಟಕ ಆಡುವುದಲ್ಲ, ಅವ ನಮ್ಮನ್ನಾಡಿಸುವುದಕ್ಕೆ ತೊಡಗಿದ ಅಣ್ಣ. ಹಾಗಾಗಿ ಇದು ನನ್ನ ನಾಟಕ ಅಲ್ಲ, ಅವನಾಡುವ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳನ್ನ ಪಾತ್ರಧಾರಿಗಳು.
ಕೃಷ್ಣ ಒಳ್ಳೆಯ ರೀತಿಯಲ್ಲಿ ವಿವರಿಸಿದೆ. ನಾವೆಲ್ಲ ಎಂಥದ್ದು ಸೂತ್ರದ ಕೈಗೊಂಬೆಗಳು.
ಗೊಂಬೆಗಳು.
ಆಡಿಸುವ ಬೇರೊಬ್ಬ ಇದ್ದಾನೆ.
ಹೌದು.
ಈ ಬೇರೊಬ್ಬ ಇದ್ರೆ ಅಂತ ಯಾರು ಅಂತ ಬೇಕಲ್ಲ. ಅವನು ಯಾರು ಅಂದ್ರೆ ಪರಮಪುರುಷ.
ಪರಮಪುರುಷನೇ.